ನೋಡಿ, ನಮ್ಮ ಗಾಡಿ ಹೊಸ ಗದ್ದೆ ಮಾಡಿಸ್ತವ್ರೆ ಚಂದ್ರಪ್ಪನವರು.
ಹಾಕ್ಯದು.
ಹೊಸ ಗದ್ದೆಗಳನ್ನ ಮಾಡಿಸ್ತವ್ರೆ, ನಿನ್ನೆಯಿಂದ ಮಾಡಿಸ್ತಾ ಇದ್ದಾರೆ. ಏನು ಮರ ಎಲ್ಲ ಮುರಿಸಿ ಮಾಡಿಸ್ತಾ ಇದ್ದಾರೆ. ಮೊನ್ನೆಯಿಂದ ಮಾಡ್ತು ನೋಡಿ, ಇದೆಲ್ಲ ಮಾಡ್ತಿದ್ದೆ. 1 ಎಕರೆ ಮಾಡ್ತು, ಆ ಕಡೆ 1 ಎಕರೆ ಮಾಡ್ತು. ಇವರೇ ನಮ್ಮ ಚಂದ್ರಪ್ಪನವರು, ನಮ್ಮ ಪಾಕಡಕಪ್ಪ ಚಂದ್ರಪ್ಪನವರು.
ಹಲೋ ಹಲೋ, ಹಾಂ ಸರ್, ನೆನ್ನೆ ಕಳ್ಸಿದ್ದೀನಿ ನೋಡಿ ಸರ್, ರಿಸಿಪ್ಟ್ ಕಳ್ಸಿದ್ದಾರೆ, ಈಗ ಕಳ್ಸಿದ್ರು.
ನೋಡಿ, ಎಲ್ಲ ಮರ ಎಲ್ಲ ತೆಗೆದು ಹೊಸದಾಗಿ ಮಾಡ್ತಾವ್ರೆ.
ನೆನ್ನೆಲೇ ಕಳ್ಸಿದ್ದಾರೆ.
ಈ ಥರ ಎಲ್ಲ ಮಾಡಿ, ಈ ಥರ ಇತ್ತು ಖಾಲಿ ಜಾಗ ಇದು.
ನಾನು ಇರ್ಲಿಲ್ಲ, ಬೆಂಗಳೂರು ಹೋಗ್ಬಿಟ್ಟಿದ್ದೆ.
ಈ ಥರ ಬದ ಹಾಕಿ ಈ ಥರ
ಈಗ ಫೋನ್ ಮಾಡಿ ಕಳ್ಸಿದ್ದೀನಿ. ಫೋನ್ ಮಾಡಿದ್ರೆ ಕಾಲ್
ಮಾಡಿದ್ದಾರೆ ನೋಡಿ, ಈ ಥರ ಮಾಡಿದ್ದಾರೆ. 30 ಗಂಟೆ ಓಡಿಸಿದ್ದಾರೆ ಒಟ್ಟಿನಲ್ಲಿ. ಬದ 2 ಎಕರೆ ಬದ ಹಾಕಿದ್ದಾರೆ. Mobile number ಫಸ್ಟು ನೋಡಿ, ಏನು ಅನ್ನಿಸ್ತದೆ ನಿಮಗೆ ಕೆಲಸ ಮಾಡಿರೋದು?
1 ಎಕರೆ ಬಂದಿಲ್ಲ. ಒಳ್ಳೆ ಚೆನ್ನಾಗಿ ಒಳ್ಳೆ ಆಪ್ರೇಟ್ರ್ ಇದ್ದಾರೆ, ಒಳ್ಳೆ ಕೆಲಸ ನೀಟಾಗಿ ಕೂಡ ಮಾಡಿದ್ದಾರೆ. ಒಳ್ಳೆ ಖುಷಿ ಅನಿಸ್ತಾ ಇದೆ, ಚೆನ್ನಾಗಿ ಮಾಡ್ತಾರೆ. ನೀವು ಯಾರ್ಯಾರು ಬೇಕು ಗದ್ದೆ ಆಗಲಿ ಅಥವಾ ತೋಟ ರೆಡಿ ಮಾಡೋದಾಗಲಿ ಮಂಜಣ್ಣವ್ರನ್ನ ಭೇಟಿ ಮಾಡಿ. ಒಳ್ಳೆ ಕೆಲಸ ಕೂಡ ಮಾಡಿಕೊಡ್ತಾರೆ, ನೀಟಾಗಿ ಮಾಡಿಕೊಡ್ತಾರೆ. ಆಪ್ರೇಟ್ರು ಒಳ್ಳೆ ಆಪ್ರೇಟ್ರು ಕೂಡ ಇದ್ದಾರೆ.
ಹಾಂ ನೋಡಿ, ಈ ಥರ ಮಾಡ್ತಾಯಿದ್ದಾರೆ. ನಮ್ಮ ಆಪ್ರೇಟರ್ ಕೆಲಸ ಒಪ್ಕೊಂಡವ್ರೆ. ಯಾರಿಗಾದ್ರೂ ಗಾಡಿ ಬೇಕಾದರೆ ನಮ್ಮ ಮೊಬೈಲ್ ನಂಬರ್ ಕಾಲ್ ಮಾಡಿ, 9449227818 ಈ ನಂಬರ್ ಕಾಲ್ ಮಾಡಿ, ಗಾಡಿ ಸಿಗುತ್ತೆ. ನೀವು ಹೆಂಗೆ ಹೇಳ್ತೀರೋ ಆ ಕೆಲಸ ಮಾಡ್ತಾರೆ. ನೋಡಿ, ಈ ಥರ ಖಾಲಿ ಜಾಗನ ಈ ಥರ ಗದ್ದೆ ಮಾಡಿದ್ದೀವಿ, ಈ ಥರ ಗದ್ದೆ ಮಾಡಿದ್ದೀವಿ, ಈ ಥರ ಇಷ್ಟು ಗದ್ದೆ ಮಾಡಿದ್ದೀವಿ. ಇನ್ನೇನಿಲ್ಲ, ಇದು ಒಂದು ನಾಟಿ ಹಾಕ್ತಾ ಇರೋದೇ, ನಾಳೆಯಿಂದಲೇ ನಾಟಿ ಹಾಕ್ಬೋದು. ಪೈರು ಬಂದಿಲ್ಲ ಇನ್ನೋರ್ದು, ಪೈರು ಬಂದರೆ ಆಯಿತು. ನಮ್ಮ ಪಾಕಡಕಪ್ಲು ಮಾಸ್ಟ್ರು ಚಂದ್ರಪ್ಪನವ್ರದ್ದು ಇದೇ ಪರಿಸ್ಥಿತಿ. ಹಿಂಗಿದ್ದೀವಿ ಜಾಗನ ಹಿಂಗೆ ಮಾಡ್ತಾಯಿದ್ದಾರೆ ನಮ್ಮ ಆಪ್ರೇಟ್ರು ಮಾಡ್ತಾಯಿದ್ದಾರೆ. ನಮ್ಮದು 130 ಮಿಷಿನ್ ಇದು, ನಮ್ಮ ಆಪ್ರೇಟ್ರು. ಮೊಬೈಲ್ ನಂಬರ್ ಇದು ನಮ್ಮದು. ಮೊಬೈಲ್ ನಂಬರ್ ಹೊಸದಾಗಿ ಬದ ಹಾಕಿದ್ರೆ ಬದ ಹಾಕ್ತೀವಿ.